ಶ್ರದ್ಧೆ ಭಕ್ತಿಯಿಂದ ಬಸವ ಜಯಂತಿ ಆಚರಣೆಯನ್ನ ಮಾಡಲಾಯಿತು. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಹಾಗೂ ಕದಳಿ ಮಹಿಳಾ ವೇದಿಕೆ ಶಿರಹಟ್ಟಿ ಇವರುಗಳ ಸಹಯೋಗದಲ್ಲಿ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೆ ಬಳಿಗರ್ ಮಾರ್ಗದರ್ಶನದಲ್ಲಿ ಮುದ್ದು ವಿದ್ಯಾರ್ಥಿಗಳು ಸುಮಾರು ಇಪ್ಪತ್ತೈದು ವಚನಗಳನ್ನು ಹೇಳುವುದರ ಮೂಲಕ ವಿಶೇಷವಾಗಿ ಬಸವಣ್ಣನವರ ಜಯಂತಿಯನ್ನು ಆಚರಿಸಿದರು.
ಶರಣು ಶರಣಾರ್ಥಿಗಳು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಔದೌದೆನ್ನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ನಮ್ಮ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ನೀರಿಗೆ ನೀರಿಗೆ.
ನಂತರ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡಿ ಸಂಭ್ರಮಿಸಿದರು. ಈ ವೇಳೆ ಎಚ್ ಎಂ ದೇವಗಿರಿ, ಯಮಕಲ್ ಲಮಾಣಿ, ಬಸವಣ್ಣ ಬೋರ್ಶೆಟ್ಟರ್, ಪ್ರಭುಲಿಂಗ ಹಲಸೂರ್, ಪ್ರಕಾಶ್ ಬೋರ್ಶೆಟ್ಟರ್, ಮಹೇಶ್ ಪಟ್ಟಣ್ ಶೆಟ್ಟರ್, ದ್ರಾಕ್ಷಾಯಣಿ ಸಂಗಪ್ ಶೆಟ್ಟರ್, ಶಶಿಕಲಾ ಸಂಕದಾಳ್, ಗೀತಾ ಹಲಸೂರ್, ನಂದಾ ಕಪ್ಪತ್ನವರ್, ನಂದಾ ಪಲ್ಲೇರ್, ನಿರ್ಮಲಾ ಪಟ್ಟಣ್ ಶೆಟ್ಟರ್, ಹಂಪಮ್ಮ ಶೆಟ್ಟರ್, ಕವಿತಾ ಶೆಟ್ಟರ್ ಸೇರಿದಂತೆ ಅನೇಕರು ಈ ವೇಳೆ ಉಪಸ್ಥಿತರಿದ್ದರು.